ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮೆಂಬರ್ಶಿಪ್ ಇಷ್ಟ ಆದವರು ಸಬ್ಸ್ಕ್ರೈಬ್ ಬಟನ್ ಪಕ್ಕ ಜಾಯಿನ್ ಬಟನ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಅಮೌಂಟ್ ಸೆಟ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು ಹಾಗೂ ಸಪೋರ್ಟ್ ಮಾಡ್ಬೋದು. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲರಿಗೂ ಮನೆಯವ್ರಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಬ್ಬ ಟೈಮಲ್ಲಾಗಲಿ, ಫಂಕ್ಷನ್ ಟೈಮಲ್ಲಾಗಲಿ, ಬರ್ಡೇ ಟೈಮಲ್ಲಾಗಲಿ, ಯಾವ ಟೈಮಲ್ಲಾದರೂ ಮಾಡ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. Sweet ನಾನು ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬಾ ತುಂಬ ರುಚಿಯಾಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಲೇಟ್ ಮಾಡೋದು ಬೇಡ. ಹೇಗೆ ಮಾಡೋದು, ಏನೇನು ಹಾಕೋದು, ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ಕೊಬರೋಣ.
ಮೊದಲಿಗೆ ನೀರು ತೊಗೊಂಡಿದ್ದೀನಿ. ಇದು ಅಕ್ಕಿ ಹಸಿಟ್ಟು ಮುದ್ದೆ ಥರ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೇನೆ. ಉಪ್ಪು ಹಾಕ್ಕೊಂಡ್ರೆ ಸಪ್ಪೆ ಸಪ್ಪೆ ಅನಿಸಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೇನೆ. ತುಪ್ಪ ಹಾಕೋತೀನಿ ಒಂದು ಸ್ಪೂನು. ಇದು ನಾನು ಒತ್ತು ಶಾವಿಗೆ ಮಾಡ್ತಾ ಇರೋದು ನಾನು. ನೋಡಿ, ಅಕ್ಕಿ ಹಸಿಟ್ಟು ನೀರು ಬಿಸಿಯಾಗಿದೆ, ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಮುದ್ದೆ ಥರ ಮಾಡ್ಕೋಬೇಕು. ಇದನ್ನು ಅಕ್ಕಿ ಹಸಿಟ್ಟನ್ನ ಬಿಸಿನೀರಲ್ಲಿ ಕಲಸ್ಬಿಟ್ಟು ಸ್ಟೀಮಲ್ಲಿ ಬೇಯಿಸ್ಬೋದು, ಆ ಥರನೂ ಮಾಡ್ಬೋದು. ಈ ಥರ ಮುದ್ದೆ ಟೈಪ್ ಮಾಡೋನು ಮಾಡ್ಬೋದು. ಎರಡು ಟೈಪಿಂದ ಮಾಡ್ಬೋದು ಒತ್ತು ಶಾವಿಗೆ. ಈ ಥರ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಥರ ಸ್ಟೀಮಲ್ಲಿ ಬೇಯಿಸಲ್ಲ, ಮುದ್ದೆ ಥರ ಮಾಡ್ಕೊಳಲ್ಲ, ಬಿಸಿನೀರಲ್ಲಿ ಕಲಸ್ಬಿಟ್ಟು ಸ್ಟೀಮಲ್ಲಿ ಇಡ್ತಾರೆ. ಹಾಗೂ ಮಾಡ್ಬೋದು, ಹೀಗೂ ಮಾಡ್ಬೋದು. ನೋಡಿ, ಇದು ಸ್ಟೀಮಲ್ಲಿ ಸ್ವಲ್ಪ 1-2-3 ನಿಮಿಷ ಇದು ಮಾಡೋಣ. ಇದು ಗಂಟು ಗಂಟು ಏನು ಬೀಳಲ್ಲ, ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತೊಂದು ಬಾಣಲಿಯಲ್ಲಿ 2 ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ, 1.5 ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ಅಕ್ಕಿ ತೊಗೋಬೋದು. ಅಕ್ಕಿನ ಡ್ರೈ ಫ್ರೈ ಮಾಡ್ಕೊತಾ ಇದ್ದೇನೆ. ಮತ್ತು ಗಸಗಸೆ ತೊಗೊಂಡಿದ್ದೀನಿ 2 ಸ್ಪೂನು. ಇದನ್ನ ಡ್ರೈ ಫ್ರೈ ಮಾಡ್ಕೊಂಡು ಮಿಕ್ಸಿ ಜಾರಿಗೆ ಡ್ರೈ ಪೌಡ್ರು ಮಾಡ್ಕೊಬರ್ಬೇಕಿದು. ನೋಡಿ, ಇವಾಗ ಬಿಸಿಯಾಗಿದೆ. ಈ ಥರ ಸುಮ್ಮನೆ ಬಿಸಿಯಲ್ಲಿ ಸ್ಟೀಮಲ್ಲಿ ಇಟ್ಟರೆ ಅದು ಗಸಗಸೆ ಬಿಸಿಯಾಗೋಗುತ್ತೆ, ಸಾಕಿದು. ಇದು ಪೌಡ್ರು ಮಾಡ್ಕೊಬರೋಣ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು. ನೋಡಿ, ಪೌಡ್ರು ಮಾಡ್ಕೊಬಂದಿದ್ದೀನಿ. ನೆಕ್ಸ್ಟ್ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅರ್ಧ ಹೋಳು ತೊಗೊಂಡಿದ್ದೀನಿ ತೆಂಗಿನಕಾಯಿ. ಅದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬರ್ಬೇಕು ತೆಂಗಿನಕಾಯಿನ.
ಒಣ ಕೊಬ್ಬರಿಯಲ್ಲೂ ಮಾಡ್ಬೋದು, ತೆಂಗಿನಕಾಯಲ್ಲಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಲ್ಲಿ ಟೇಸ್ಟ್ ಜಾಸ್ತಿ. ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಪೇಸ್ಟ್ ಮಾಡ್ಕೊಬರೋಣ. ಇದು ನೋಡಿ ಫೈನ್ ಪೇಸ್ಟ್ ಆಗಿದೆ. ಈ ಥರ ಮಾಡ್ಕೊಬಂದಿದ್ದೀನಿ. ಮತ್ತು ಒಂದು ಪ್ಯಾನಲ್ಲಿ ಅದು ನಾವೇನು ರುಬ್ಕೊಂಡಿರ್ತೀವಿ ತೆಂಗಿನಕಾಯಿ, ಗಸಗಸೆ ಮತ್ತು ಅಕ್ಕಿನ, ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ನಿಮಗೆ ಎಷ್ಟು ಜಾಸ್ತಿ ನೀರು ಬೇಕಂದರೆ ಹಾಕ್ಕೋಬೋದು, ಕಮ್ಮಿ ಹಾಕ್ಕೋಬೋದು. ನಾನು ಜಾಸ್ತಿ ಗಟ್ಟಿನೂ ಮಾಡ್ತಾಯಿಲ್ಲ, ಜಾಸ್ತಿ ತೆಳುನೂ ಮಾಡ್ತಾಯಿಲ್ಲ, ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಅಕ್ಕಿ ಎಂತಕ್ಕೆ ಹಾಕಿದ್ದೀವಿ ಅಂದರೆ ಥಿಕ್ನೆಸ್ ಬರುತ್ತೆ ಮತ್ತು ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿ 1.5 ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಪೌಡ್ರು ಹಾಕ್ಕೊಂಡಿರೋದು ಇದ್ರ ಜೊತೆಗೆ. ನೋಡಿ, ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಯಾಗುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ಈ ಥರ ಎಷ್ಟು ಹಾಕ್ತಾಯಿದ್ದೀನಿ, 1.5 ಉಂಡೆ ಹಾಕ್ಕೊಂಡಿದ್ದೀನಿ ನಾನು. ನೀವು ಜಾಸ್ತಿ ಆದರೂ ಕಮ್ಮಿ ಮಾಡ್ಕೋಬೋದು, ಕಮ್ಮಿ ಆದರೂ ಕಮ್ಮಿ, ಜಾಸ್ತಿ ಆದರೂ ಮಾಡ್ಕೋಬೋದು, ಕಮ್ಮಿ ಆದರೂ ಮಾಡ್ಕೋಬೋದು ಕ್ವಾಂಟಿಟಿ ನೀವು. ಚೆನ್ನಾಗಿ ಕುದಿಬೇಕು ಇದನ್ನು. ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಸೋಣ. ಮತ್ತು ನಾನು ಒತ್ತು ಶಾವಿಗೆದು ಇಲ್ಲ ನನ್ನ ಹತ್ರ, ಇದು ಚಕ್ಲಿ ಮಾಡೋದ್ರಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದಕ್ಕೆ ನಾನು ತುಪ್ಪನ ಸವರ್ತಾ ಇದ್ದೇನೆ. ಹಿಟ್ಟು ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ತುಪ್ಪ ಸ್ಟಾರ್ಟಿಂಗ್ ಅಷ್ಟೇ ಇದು ಸವರ್ಕೊಂಡು ಇಟ್ಕೋತೇನೆ ಇದನ್ನು. ಅದೇನು ಅಕ್ಕಿ ಹಸಿಟ್ಟು ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಪ್ಲೇಟಿಗೆ ಹಾಕ್ಬಿಟ್ಟು ಬಿಸಿ ಬಿಸಿ ಇದ್ದಂಗೆ ಚೆನ್ನಾಗಿ ನಾದ್ಕೊಳ್ಳಿ. ಆವಾಗ ಮುರಿಯಲ್ಲ. ನೀವು ಒತ್ತು ಶಾವಿಗೆ ಒತ್ತುವಾಗ ಮುರಿಯಲ್ಲ. ತುಂಬ ಬಿಸಿ ಇದೆ ಇದು, ಹಂಗೆ ಬಿಸಿಯಲ್ಲೇ ನಾದ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಒತ್ತು ಶಾವಿಗೆ ಮಾಡೋದ್ರಲ್ಲಿ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಒತ್ತು ಶಾವಿಗೆ ಮಾಡೋದು ಇದೆ ಅಂತ ಹೇಳಿದ್ರೆ ಅದರಲ್ಲೇ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕ ಪೀಸ್, ಚಿಕ್ಕ ಚಿಕ್ಕದೇ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಚಿಕ್ಕದು ಮಾಡ್ತಾಯಿಲ್ಲ, ತುಂಬ ದೊಡ್ಡದು ಮಾಡ್ತಾಯಿಲ್ಲ, ಮೀಡಿಯಮಾಗಿ ಮಾಡ್ತಾಯಿದ್ದೀನಿ ನಾನು.
ತುಂಬ ಅಂದರೆ ತುಂಬ ಸುಲಭವಾಗಿರುತ್ತೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಇದು ಟ್ರೆಡಿಷ್ನಲ್ ಫುಡ್ಡು, ಆಗಿನ ಕಾಲದಿಂದ ಇದು ಮಾಡ್ಕೊಂಡು ಬಂದಿದ್ದಾರೆ. ಇದು ತುಂಬ ಅಂದರೆ ತುಂಬ ರುಚಿ. ಇದು ರಾಗಿ ಒತ್ತು ಶಾವಿಗೆನೂ ಮಾಡ್ತಾರೆ. ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದ್ದಾಗಿದೆ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು, ಇನ್ನೂ ಸ್ವಲ್ಪ ಕುದಿಸ್ಕೋಬೋದು. ನೋಡಿ, ಇವಾಗ ಕರೆಕ್ಟಾಗಿದೆ ನನಗೆ. ಗಟ್ಟಿನೂ ಆಗಿಲ್ಲ, ತೆಳುನೂ ಆಗಿಲ್ಲ, ಕರೆಕ್ಟಾಗಿದೆ ನನಗೆ ಇವಾಗ. ಕೊನೆಯದಾಗಿ ನಾನು ಏಲಕ್ಕಿ ಪೌಡ್ರ್ ಹಾಕೋತಾ ಇದ್ದೀನಿ ನಾನು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದಾಗಿದೆ, ಪಕ್ಕಕ್ಕೆ ಇಟ್ಕೊಳೋಣ. ನಾನು ಸ್ಟೀಮ್ಗೆ ಅದು ಶಾವಿಗೆನ ಸ್ಟೀಮ್ ಇಟ್ಕೊಳೋಣ. ಇದ್ರ ಮೇಲೆ ನಾನು ಇಡ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸ್ಟೀಮ್ಗೆ ಇಟ್ಕೊಂಡು ಇದೆಲ್ಲ ರೆಡಿ ಆಗೋವರೆಗೂ ಅದು ಸ್ಟೀಮ್ ಆಗುತ್ತೆ. ಒಂದು 2-3 ಹನಿ ಹಾಕ್ಕೊಂಡು ಸ್ಟೀಮ್ಗೆ ಇಟ್ಕೊಳೋಣ. ತುಪ್ಪನ 2-3 ಹನಿ ಸವರ್ಕೊಂಡು ಇಡ್ಲಿ ಕುಕ್ಕರ್ ಪ್ಲೇಟಿಗೆ ಇದು ಸ್ಟೀಮ್ಗೆ ಇಟ್ಕೊಳೋಣ. ನೋಡಿ, ಇವಾಗ ಸ್ಟೀಮ್ ಆಗಿದೆ, ಬಿಸಿಯಾಗಿದೆ ಇಡ್ಲಿ ಕುಕ್ಕರು. 1-2-3 ಹನಿ ತುಪ್ಪ ಹಾಕೊಂಡು ಸವರ್. ನಾನು ಡೈರೆಕ್ಟಾಗಿ ಹಿಂಗೆ ಇಡ್ತೀನಿ. ಇದ್ರ ಮೇಲೆ ಬಟ್ಟೆ ಹಾಕ್ಕೊಂಡು ಅದು ಒದ್ದೆ ಬಟ್ಟೆ ಮಾಡ್ಕೊಂಡು ಅದ್ರ ಮೇಲೆ ಹಾಕೋಬೋದು ಒತ್ತು ಶಾವಿಗೆ. ನಾನು ಬಟ್ಟೆ ಏನು ಹಾಕೋತಾ ಇಲ್ಲ, ಹಿಂಗೆ ಡೈರೆಕ್ಟಾಗಿ ನಾನು ಸ್ಟೀಮ್ ಮಾಡ್ತಾಯಿದ್ದೀನಿ. ಬಾಳೆ ಎಲೆದಲ್ಲೂ ಮಾಡ್ಕೋಬೋದು ಸ್ಟೀಮ್ನ. ನನಗೆ ಬಾಳೆ ಎಲೆ ಸಿಕ್ಕಿಲ್ಲ, ಅದಕ್ಕೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ ನಾನು. ಒಂದು 10-10 ನಿಮಿಷ, ಒಂದು 7-8 ನಿಮಿಷ ಸಾಕು ಸ್ಟೀಮ್ ಮಾಡೋಕ್ಕೆ.
ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಇದ್ರ ಜೊತೆಗೆ ನೀವು ಕಡಲೆ ಪೌಡ್ರ್ ಮೇಲೆ ಹಾಕ್ಕೊಂಡು ತಿನ್ಬೋದು. ಅದ್ರದ್ದು ಏನಂದರೆ ಕಡಲೆ ಹುರ್ಗಡ್ಲೆ ಇರುತ್ತಲ್ಲ ಅದು ಮತ್ತು ಸಕ್ಕರೆ ಏಲಕ್ಕಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡು ಇದು ತಿನ್ನುವಾಗ ಮೇಲೆ ಹಾಕ್ಕೊಂಡು ತಿನ್ಬೋದು. ನಾನು ಅದೇನು ಮಾಡಿಲ್ಲ, ಬರೀ ಇದಷ್ಟೇ ಒತ್ತು ಶಾವಿಗೆ ಮತ್ತು ರಸ ಮಾಡಿದ್ದೀನಿ ಗಸಗಸೆದು. ತುಂಬಾ ತುಂಬ ಚೆನ್ನಾಗಿತ್ತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.